ಬಂಧುಗಳೇ ನಮಸ್ಕಾರ. ಇವತ್ತು ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತ್ಮೂರು ಅಂದರೆ ನಮ್ಮ ಜೊತೆಲಿದ್ದಾರೆ ನಮ್ಮ ಇವರು ಸಂಘಟನಾ ಕಾರ್ಯದರ್ಶಿ ಸುರೇಶ್ ಗೌಡ್ರಿದ್ದಾರೆ, ಹಾಗೂ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಮಂಜುನಾಥ್ ಅವರು ಪ್ರಧಾನ ಕಾರ್ಯದರ್ಶಿಯವರಿದ್ದಾರೆ, ನರೇಂದ್ರ ಬಾಬು ಅವರು ಬೆಂಗಳೂರು ಯಲಹಂಕ ಉಸ್ತುವಾರಿಗಳು, ನಾನು ಸತೀಶ್ ಯಲಹಂಕ ವಿಧಾನಸಭಾ ಕ್ಷೇತ್ರದ ತಾಲೂಕು ಅಧ್ಯಕ್ಷ.
ವ್ಯವಸ್ಥೆಲಿ
ಇವತ್ತಿನ ಸಮಸ್ಯೆ ನಿಜವಾಗ್ಲೂ ಜನಸಾಮಾನ್ಯರಿಗೆ ಯಾವ ರೀತಿ ಆಗಿದೆ ಅನ್ನೋದಾದ್ರೆ ಅವರು ಬದುಕಕ್ಕಾಗ್ತಾ ಇಲ್ಲ. ಬದುಕಕ್ಕಾದ್ರೂ ಕೂಡ ಅವ್ರ ಕೈಯಲ್ಲಿ ಜೀವನನ ನಡ್ಸಕ್ಕಾಗ್ತಾ ಇಲ್ಲ. ಇವತ್ತು ಯಾವ ರೀತಿಯಾಗಿ ಅನ್ನೋದಾದ್ರೆ ಮನೆಯಿಂದ ಕೆಲ್ಸಕ್ಕೆ ಬಂದಾಗ ಮನೆಯಿಂದ ಕೆಲ್ಸಕ್ಕೆ ಹೋದ ಬಂದಾಗ ಮನೆಗೆ ಬಂದಿರೋ ಅಂದ್ರೆ ಕೆಲ್ಸಕ್ಕೆ ಬಂದಿರೋರು ಮನೆಗೆ ಹೋಗ್ತಾನೆ ಹೆಂಗೋ ಗೊತ್ತಿಲ್ಲ, ಮನೆಗೆ ಹೋಗ್ತಾನೆ ಹೆಂಗೋ ಗೊತ್ತಿಲ್ಲ. ಯಾಕೆ ಅನ್ನೋದಾದ್ರೆ ನೋಡಿ ಸ್ವಾಮಿ, ನೋಡಿ ಹೆಂಗೆ ಚರಂಡಿ, ಸರೋವರ, ಏನ್ ಹೇಳ್ತೀವಿ, ಸಮುದ್ರ, ಕೆರೆ ಎಲ್ಲ ಮಾರ್ಪಾಡಾಗ್ಬಿಟ್ಟಿದೆ. ಈ ಜೋಡಿ ಒಂದು ಬಾಕಿ ಐತೆ. ಯಾರಾದ್ರೂ ಅಧಿಕಾರಿಗಳು ಬರ್ರಪ್ಪ, ಬರ್ರಯ್ಯ, ಈ ಜೋಡಿ ಬರ್ರಿ, ನಿಮ್ದೇ ಮಾ ನೀವೇ ಮಾಡಿರೋಂಥ ಕೆರೆನ. ಅಂದ್ರೆ ಈ ಕೆರೆ ಆಗಿರೋಂಥ ವ್ಯವಸ್ಥೆ ಏನಪ್ಪ ಅನ್ನೋದಾದ್ರೆ ಈ ಚರಂಡಿಯ ನೀರು ಸರಾಗವಾಗಿ ಹೋಗ್ತಾ ಇಲ್ಲ. ಸರಾಗವಾಗಿ ಹೋಗ್ತಾ ಇದ್ದಿದ್ದಕ್ಕೆ ನೀರು ಇವತ್ತು ಈ ರೀತಿಯಾಗಿ ನಿಂತಿದೆ. ಅಂದ್ರೆ ಇವತ್ತು ಅಧಿಕಾರಿಗಳು ಯಾವ ರೀತಿ ನಿರ್ಲಕ್ಷ್ಯತನ ವಹಿಸ್ತಾ ಇದ್ದಾರೆ, ಅವ್ರ ಕೆಲಸಗಳನ್ನ ಯಾಕೆ ನಿಯತ್ತಾಗಿ ಪ್ರಾಮಾಣಿಕತೆಯಿಂದ ಮಾಡ್ತಾ ಇಲ್ಲ, ಸಾರ್ವಜನಿಕರಿಗೆ ಏನೆಲ್ಲ ತೊಡಕುಗಳಾಗಿದೆ, ಆ ಸ ತೊಡಕನ್ನ ಯಾವುದೇ ಕಾರಣಕ್ಕೂ ಅವ್ರಿಗೆ ಮುಂದಿನ ದಿನಗಳಲ್ಲಿ ಬರ್ದಿದ್ದಂಗೆ ಮಾಡೋಣ ಅಂತ. ನೋಡಿ ಟ್ರ್ಯಾಕ್ಟರ್ ಹೆಂಗ್ ಹೋಗ್ತಾ ಇದೆ ನೀರಲ್ಲಿ, ಆ ಕೆರೆ ಒಳಗಡೆ ಹೋಗ್ತಾ ಇದ್ದಾರೆ. ಆ ಅದಕ್ಕೆ ಸಾಮಾನ್ಯ ಜನ ಎಚ್ಚೆತ್ತಳ್ರಯ್ಯ, ಅಧಿಕಾರಿಗಳನ್ನ ಕೇಳ್ರಯ್ಯ, ಪ್ರಶ್ನೆ ಮಾಡ್ರಯ್ಯ. ಪ್ರಶ್ನೆ ಮಾಡ್ಲಿಲ್ಲ ಅಂತಂದ್ರೆ ನಿಜವಾಗ್ಲೂ ಮಾಡೋದಿಲ್ಲ ಇವರು. ಇವ್ರು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಸತ್ರೆ ಸಾಯ್ಲಿ ಬಿಡು ಸಾರ್ವಜನಿಕರು, ನಮ್ಗೇನ್ ಬಂದಿದ್ದು ಅನ್ನೋ ತರ.
ಅಲ್ಲ, ಬರ್ತಾ ಇರೋ ನೀರ್ ಯಾವ್ದು? ಬರೀ ಮೋರಿ ನೀರು, ಮೋರಿ ನೀರು ಬರ್ತಾ ಇರೋದು.
ನೋಡಿ ನಮ್ಮ
ಇದನ್ನ ವ್ಯವಸ್ಥೆ ಮಾಡಿದರೆ ಬರ್ತಾರ ಚರಂಡಿ ನೀರು, ಚರಂಡಿ ನೀರಲ್ಲಿ ಈ ತರ ನೀರ್ ತುಂಬ್ಕೊಂಡಿರೋದು. ಈ ತರ ವ್ಯವಸ್ಥೆ ಮಾಡ್ತಾರೆ ಅಧಿಕಾರಿಗಳ. ರೋಡ ಕಣ್ಮುಚ್ಕೊಂಡ್ ಓಡಾಡ್ತಾ ಇರ್ತಾರೆ ರೋಡಲ್ಲಿ ಏನಾದ್ರು.
ಅಲ್ಲ
ಈ ತರ ನೋಡಿ, ಅಲ್ಲೆಲ್ಲ ಹಳ್ಳಗಳು ಬಿದ್ದು ಗಾಡಿಗಳಲ್ಲಿ ಯಾರೋ ಬಿದ್ದು ಏಟಾದ್ರೆ ಏನ್ ಕತೆ?
ಅಲ್ಲ ಕಾಮಗಾರಿ ನಡೆಯಬೇಕಾದ್ರೆ ಕಾಮಗಾರಿ ನಡಿಬೇಕಾದ್ರೆ ಬದಲಿ ಮಾರ್ಗನಾದ್ರು ಕೊಡ್ಬೇಕು ಇವರು.
ಫಾಸ್ಟ್ ಬಂದು ಏನಾಯ್ತವ ಗಾಡಿಗಳೆಲ್ಲ ನೋಡಿ. ಬದಲಿ ಮಾರ್ಗನಾದ್ರೂ ಕೊಡ್ಬೇಕು, ಅಟ್ಲೀಸ್ಟ್ ರೋಡ್ ಸಪ್ರೇಟ್ ಆಗಿ ಮಾಡ್ಬೇಕು.
ಬದಲಿ ಮಾರ್ಗನೇ ಕೊಟ್ಟಿಲ್ಲ ಇವರು. ಇದೇ ರೋಡಲ್ಲೇ ನೀವು ಸಾಯಿರಿ, ಏನಾದ್ರು ಮಾಡ್ಕೊಳ್ಳಿ ಅಂತ ಅವ್ರ ಪಾಡಿಗೆ ಅವ್ರು ಟ್ರಾಫಿಕ್ ಅವ್ರು ಬಿಡ್ತಾ ಇದ್ರೆ ಇಲ್ಲಿ ಅಲ್ಲ, ಈ ಟೂ ವೀಲರ್ ಅವ್ರು ಹೋಗೋದ್ ಹೆಂಗೆ, ಕಾರ್ಗಳು ಹೋಗೋದ್ ಹೆಂಗೆ?
ಕಿಲೋಮೀಟರ್ ಗಟ್ಟಲೆ ಜಾಮ್ ಆಗುತ್ತೆ
ಒಂದ್ ಬದಲಿ ಮಾರ್ಗ ವ್ಯವಸ್ಥೆ ಮಾಡ್ಲೇಬೇಕಾಗಿತ್ತು ಇವರು.
ಅಪ್ಪು
ನೋಡಿ.
ಬದಲಿ ಮಾರ್ಗ ಮಾಡಕ್ ಬಿಟ್ಬಿಟ್ಟು ಟ್ರಾಫಿಕ್ ಪೊಲೀಸರು ಅವ್ರ ಪಾಡಿಗೆ ಅವ್ರು ಬಿಡ್ತಾ ಇದ್ದಾರೆ.
ಎಲ್ಲ ಮೋರಿ ಮೋರಿಯಿಂದ ಬರ್ತಾ ಇರೋದ್ ನೀರು ಒಳಗಡೆ ಬರ್ತಾರೆ, ಒಳಗಡೆಯಿಂದ ಮೋರಿಯಿಂದ ನೋಡಿ ಹೆಂಗಿದೆ.
ಆ ಅಲ್ಲ, ಈ ವ್ಯವಸ್ಥೆ
ಇದೆಲ್ಲ ಮಣ್ಣೆಲ್ಲ ಹೋಗುತ್ತೆ, ಮತ್ತೆ ತುಂಬ್ಕೊಳ್ಳುತ್ತೆ ಅದ್ರೊಳಗಡೆನೆ, ಮತ್ತೆ ಇದಾಗುತ್ತೆ, ಗಲೀಜಾಗುತ್ತೆ. ಆಯ್ತಾ?
ಇಷ್ಟು ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ ಅಂದ್ರೆ ನಮ್ಗೆ ಅವಮಾನ ಆಗ್ತಿದೆ. ಒಂದು ರಸ್ತೆ, ಒಂದು ಸಾರ್ವಜನಿಕ ಒಂದು ರಸ್ತೆ ಸರಿ ಇಲ್ಲ.
ರೂಟ್ ರೂಟ್
ರೈಟ್.
ನೋಡಿ, ಇದೆಲ್ಲ ನೀರು ಮೋರಿಯಿಂದ ಆಚೆ ಬರ್ತಾ ಇರೋದು.
ಮೋರಿ ನೀರು ಹೊರಗಡೆ ಬರ್ತಾ ಇದೆ, ಇಲ್ಲಿ ನೀರು ಹೋಗಲ್ಲ.
ನೀರ್ ಬರ್ತಾ ಇದೆ ಮೋರಿ, ಮೋರಿಯಿಂದ ನೀರು ಹೊರಗಡೆ ಬರ್ತಾ ಇರೋದು ಇದು.
ಆ ಮೋರಿ ನೀರಲ್ಲಂತೂ ನೋಡ್ಕೊಳಕ್ ಹೋದ್ರೆ ಆ ಬಾತ್ರೂಮ್ದು ಟಾಯ್ಲೆಟ್ದು ಏನೆಲ್ಲ ಇದೆ ಅದನ್ನೆಲ್ಲ ಇದಕ್ಕೆ ಬಿಟ್ಬಿಟ್ಟಿದ್ದಾರೆ. ಅಂದ್ರೆ ಒಳ ಚರಂಡಿಗೆ ಬಿಡ್ಬೇಕಾಗಿರೋಂಥ ಇದನ್ನೆಲ್ಲಾನು ಈ ರೀತಿಯಾಗಿ ಚರಂಡಿಗೆ ಬಿಟ್ಟು ಚರಂಡಿ ತುಂಬಿ ಆಚೆಗಡೆ ಗೋಡಿ ಹೋಗ್ತೈತೆ.
ಇದೆಲ್ಲ ಚರಂಡಿಗಳೆಲ್ಲ ತುಂಬಿಕೊಂಡು.
ಆ ಟಾಯ್ಲೆಟ್ ಎಲ್ಲ ಹಂಗೆ ಹಂಗೆ ಕಾಣಿಸ್ತಾ ಇದೆ ನೋಡಿ ಬಾಬು ಸರ್, ತೋರಿಸಿ ಚೆನ್ನಾಗಿ ಅಧಿಕಾರಿಗಳಿಗೆ, ಸಾಮಾನ್ಯ ಜನರಿಗೆ ತೋರಿಸಿ.
ಇಂಥ ಕೆಟ್ಟ ಅಲ್ಲ, ಇಂಥ ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಓಡಾಡ್ಬೇಕು.
ಅವರು ನಾಳೆ ಎಲ್ಲಾರು ಪ್ರಶ್ನೆ ಮಾಡುವಂತರಾಗ್ಲಿ.
ಇಂಥ ವ್ಯವಸ್ಥೆ ಮಾಡಿಟ್ಟವ್ರಲ್ಲ ಅಧಿಕಾರಿಗಳು.
ಹಾ ನೋಡಿ ಯಾವ ರೀತಿ ಇದೆ, ಯಾವ ರೀತಿ ಇದೆ, ಸರಿನಾ ತಪ್ಪ ಅನ್ನೋದು ಸಾಮಾನ್ಯ ಪ್ರಜೆಗಳು ಇವತ್ತು ಅದನ್ನು ನಿರ್ಧಾರ ತಗೊಂಡು ಒಳ್ಳೆಯವರಿಗೆ ಮತ ಹಾಕ್ಬೇಕು, ಒಳ್ಳೆ ರೀತಿಯಾಗಿರೋಂಥವ್ರಿಗೆ ಮತ ಹಾಕ್ಬೇಕು. ಕೆಲವೊಂದು ಕೆಲಸಗಳನ್ನ ಯಾಕೆ ಆಮೆ ರೀತಿಯಲ್ಲಿ ಸಾಕ್ತಾ ಇದೆ ಅನ್ನೋದಾದ್ರೆ ಇವತ್ತು ಅವರು ಅವ್ರಿಗೂ ಕೂಡ ಅವ್ರಿಗೂ ಕೂಡ ಬೇರೆ ಬದಲಿ ಮಾರ್ಗ ಮಾಡ್ಕೊಡ್ಬೇಕಾಗಿದೆ, ಅದನ್ನು ಕೂಡ ಮಾಡ್ಕೊಟ್ಟಿಲ್ಲ.
ಹೋಗ್ತಾ ಇಲ್ಲ, ನಂಬರ್ ಸ್ವಿಚ್ ಆಫ್ ಆಗಿದೆ.
ಸರಿ, ಅದ್ರ ಬಗ್ಗೆ ಏನೋ ಅವರು ಕೂಡ ಮಾಡುವ ಅವರು ಕೂಡ ಎಚ್ಚೆತ್ಕೊಬೇಕು. ಮತ್ತೆ ಅಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಇದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಮಾಡಿ ಆ ಕೆಲ್ಸನ ನಿಭಾಯಿಸುವಂತ ಕೆಲ್ಸಗಳು ಮಾಡ್ಬೇಕು. ಅಧಿಕಾರಿಗಳ ನಂಬರ್ ಇದೆ, ಆದ್ರೆ ಅಧಿಕಾರಿ ಬಂದ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಅದು ಯಾಕೆ ಏನು ಎತ್ತ ಅಂತ ಗೊತ್ತಿಲ್ಲ. ದಯವಿಟ್ಟು ಸರ್ಕಾರ ಇದನ್ನ ಎತ್ಕೊಂಡು ಮತ್ತೆ ಇದಕ್ಕೆ ಯಾರಿಗೆ ಸೇರುತ್ತೆ ಈ ಕೆಲ್ಸನ ಅವ್ರಿಗೆ ವಾರ್ನಿಂಗ್ ನ ಕೊಡುವಂತ ಮುಖಾಂತರವಾಗಿ ಈ ಕೂಡಲೇ ಬಂದು ಅದನ್ನ ಕ್ಲಿಯರ್ ಮಾಡೋಂತ ಮುಖಾಂತರವಾಗಿ
ಇಲ್ಲ ಸರ್ ನಮಸ್ತೆ, ನಾನು ಪಕ್ಷದಿಂದ ಕಾಲ್ ಮಾಡ್ತಾ ಇರೋದು, ಯಲಹಂಕ ವಿಧಾನಸಭಾ ಕ್ಷೇತ್ರ.
ಇನ್ನ ಒಂದು ಏನ್ ಮಾಡ್ತಾರೆ ಅಂದ್ರೆ
ಈ ಬೆಟ್ಟಳ್ಳಿ ನಿಮ್ಮ ಸರೌಂಡಿಂಗ್ ಬರುತ್ತಲ್ಲ ಸರ್, ಇದು ಬೆಟ್ಟಳ್ಳಿ. ಹಾಂ, ರಸ್ತೆಯಲ್ಲಿ ಏನು ಸರ್ ಅದು? ರಸ್ತೆ ಯಾವ ಥರ ಇದೆ ಗೊತ್ತಾ? ಬಂದು ನೋಡಿದ್ದೀರಾ ರಸ್ತೆ ಯಾವ ಥರ ಆಗಿದೆ? ಹಾಂ, ಬೆಟ್ಟಳ್ಳಿ ವಾರ್ಡು, ಬೆಟ್ಟಳ್ಳಿ ವಾರ್ಡ್ ನಮ್ ವರ್ಕ್ ನಡೀತಾ ಇಲ್ಲ ಸರ್, ಆದ್ರೂ ಪರವಾಗಿಲ್ಲ, ಇಲ್ಲಿ ರಸ್ತೆ ನೋಡಿ ಬನ್ನಿ, ವೆಹಿಕಲ್ಗಳು ಹೇಗೆ ಹೋಗ್ತಾ ಇದಾವೆ.
ವರ್ಕ್ ನಡೀತಾ ಇದೆ, ಇಲ್ಲಿ ಮೋರಿ ನೀರೆಲ್ಲ ಬರ್ತಾ ಇದೆಯಲ್ಲ,
ಹಾಂ,
ಗಾಡಿಗಳೆಲ್ಲ ಏನಾಗ್ತಾ ಇದೆ ಇದಾಗ್ತದೆ.
ಆ ಬಿ ಬಿ ಎಂ ಪಿ ಅವ್ರ ನಂಬರ್ ಕೊಡಿ, ಅದು ಯಾರಿದ್ದಾರೆ ಇಲ್ಲಿ? ಆ ಕಳಿ ಕಳಿಸಿ, ನಂಬರ್ ಕಳಿಸಿ, ಅದು ಯಾರಿದ್ದಾರೆ? ಅಲ್ಲ, ಈ ರಸ್ತೆ ನೋಡೋಕಾದ್ರೂ ನೋಡಿ ಬನ್ನಿ ಇಲ್ಲಿ ನೀವಾದ್ರೂ. ಬೇಜವಾಬ್ದಾರಿತನ ಇವ್ರದ್ದೆಲ್ಲ ಅಧಿಕಾರಿಗಳದ್ದು. ಅವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಗೊತ್ತಿಲ್ಲ, ಇವ್ರು ಕೊಟ್ರೆ ಅವ್ರಿಗೆ ಗೊತ್ತಿಲ್ಲ, ಬರೀ ಇದೇ ಕತೆ ಆಯ್ತು. ಆ ಈ ವ್ಯವಸ್ಥೆ ನಾವು ಬದುಕ್ಬೇಕಾ?
ನೋಡಿ ಯಾವ ರೀತಿಯಾಗಿ ವ್ಯವಸ್ಥೆನ ಮೈಕ್ ಅಲ್ಲಿದೆ.
ಆ ಏನ್ ವ್ಯವಸ್ಥೆ ಮಾಡಿಟ್ಟಿದ್ದಾರೆ ಇವರು?
ಇವತ್ತು ಯಾವ ರೀತಿಯಾಗಿ ಬೇಜವಾಬ್ದಾರಿ ಅಂದ್ರೆ ಅಧಿಕಾರಿಗಳು ಇವರ ಕಳ್ಳ ನಾಟಕಗಳು ಇವು. ಯಾಕೆನ್ನೋದಾದ್ರೆ ಒಬ್ಬನ ಮೇಲೆ ಇನ್ನೊಬ್ಬನ ಹೇಳೋಂಥದ್ದು, ನನಗೆ ಇದು ಬರೋದಿಲ್ಲ, ನನ್ನ ಹ್ಯಾಂಡ್ ಅವ್ರಿಗೆ ಬರೋದಿಲ್ಲ, ಇನ್ನೊಬ್ರಿಗೆ ಬರುತ್ತೆ, ಅವ್ರಿಗೆ ಫೋನ್ ಮಾಡಿ ಅಂತ ಹೇಳ್ತಾರೆ.
ಇನ್ನೊಬ್ಬ ಮೇಲೆ ಅದು
ಬಟ್ ಆ ಅಧಿಕಾರಿಗಳ್ದಾದ್ರೂ ನಂಬರ್ ಕೊಡ್ರಪ್ಪ ಕೊಡ್ರಯ್ಯ ಅಂತಂದ್ರೆ ಇಲ್ಲ, ಅಧಿಕಾರಿಗಳ ನಂಬರ್ ಗೊತ್ತಿಲ್ಲ ಅಂತ. ಅಂದ್ರೆ ಇವ್ರದೇ ಆದ ಒಂದು ಸರ್ಕಲ್ ಅಲ್ಲಿ ಇವರ ದೋಸ್ತಿಗಳು ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ.
ಇವ್ರು ಯಾವುದೇ ಕಾರಣಕ್ಕೂ ಅವ್ರ ನಂಬರ್ಗಳನ್ನ ಕೊಡೋದಿಲ್ಲ. ನೋಡಿ, ಈ ರೀತಿಯಾಗಿ ವ್ಯವಸ್ಥೆ ನಡೀತಾ ಇದೆ.
ಇನ್ನ ಒಂದು
ದಯವಿಟ್ಟು ಸರ್ಕಾರ ಇದನ್ನ ಎಚ್ಚೆತ್ಕೊಬೇಕು, ಅಧಿಕಾರಿಗಳು ಇದರ ಕೆಲಸನ ಮಾಡಬೇಕು. ಆಮೆ ರೀತಿಯಾದ ನಡೀತಾ ಇರೋಂಥ ಕೆಲಸಗಳನ್ನ ಅತಿ ವೇಗವಾಗಿ ಕೆಲಸನ ಮಾಡುವಂಥದ್ದು ಕೆಲಸಗಳನ್ನ ಮಾಡಬೇಕು ಅಂತ ಈ ಮೂಲಕ ಎಚ್ಚರಿಕೆ ಅಥವಾ ಸಾಮಾನ್ಯ ಜನರ ಬೇಡಿಕೆ ಮೇರೆಗೆ ಇದನ್ನ ನೀವು ಮಾಡುವಂಥ ಕೆಲಸನ ಮಾಡಿ ಅಂತ.
ಅದು ಮಣ್ಣು ತೆಗಿತಾರೆ, ಇಲ್ಲಿ ವಾರ ವಾರನು ಮಣ್ಣು ತೆಗಿತಾ ಇರ್ತಾರೆ. ಆದ್ರೆ ಮತ್ತೆ ಅದನ್ನ ಮಣ್ಣು ಅಲ್ಲೇ ಗುಡ್ಡಾಕ್ತಾರೆ, ಮತ್ತೆ ಬಂದು ಅದು ಅದ್ರೊಳಗೆ ಬೀಳುತ್ತೆ. ಆಯ್ತಾ?
ಹಾಗೆ.
ಈ ತರ ಅನ್ನೆಸೆಸಿಟಿ ಅಂದ್ರೆ
ದಯವಿಟ್ಟು ನೋಡಿ, ಒಂದೆರಡು ಮಾತುಗಳನ್ನ ಸುರೇಶ್ ಅವರು ಇನ್ನೊಂದೆರಡು ಮಾತುಗಳನ್ನ ಆಡಬೇಕು.
ಅಲ್ಲ, ಈ ವ್ಯವಸ್ಥೆ ನೋಡಿ, ಈ ವ್ಯವಸ್ಥೆ ನಾವು ಓಡಾಡ್ಬೇಕು ಅಂದ್ರೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಬರ್ತಾರೆ? ಹಾ ಹಾ
ಓ, ಅವ್ರು ಯಾರು ಬರಲ್ಲ, ಅವ್ರ ಮನೆತನ.
ಇಲ್ಲಿ ವಾರ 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 ಬಂದು ಕ್ಲೀನ್ ಮಾಡ್ತಾರೆ, ಕ್ಲೀನ್ ಮಾಡ್ಕೊಂಡ್ ಬರ್ತಾರೆ, ಮತ್ತೆ
ಅಲ್ಲ, ಒಂದು ಬದಲೇ ಮಾರ್ಗ ಕೊಟ್ಬಿಟ್ಟಿದ್ರೆ ಆಗಿರೋದಲ್ವ? ಅದು ವ್ಯವಸ್ಥೆ ಮಾಡೋಕ್ಕಾಗಿಲ್ಲ ಅಂದ್ರೆ ಯಾವ ವ್ಯವಸ್ಥೆ ಇದು? ಹಾ, ಇಂಥ ಕಚಡ ವ್ಯವಸ್ಥೆ.
ಎಲ್ಲ ಕ್ಲೀನ್ ಮಾಡ್ಕೊಂಡ್ ಬರ್ತಾರೆ, ಎಲ್ಲ ಕಸ ತೆಗಿತಾರೆ, ಬರ್ತಾರೆ ವಾರಕ್ಕೊಂದ್ಸತಿ. ಅದು ಮಣ್ಣನ್ನ ಅಲ್ಲೇ ಗುಡ್ಡಾಕ್ತಾರೆ, ಮತ್ತೆ ಮಣ್ಣು ಮತ್ತೆ ಬಂದು ಅದು ಚರಂಡಿ ಒಳಕ್ಕೆ ಬೀಳುತ್ತೆ, ಮತ್ತೆ ಚರಂಡಿ ಬ್ಲಾಕ್ ಆಗುತ್ತೆ.
ಈಗ ಅಲ್ಲಿ ಗುಡ್ಡ ಹಾಕಿದಾರಲ್ಲ, ಇಲ್ಲಿ ಗುಡ್ಡ ಹಾಕಿದ್ದಾರೆ
ಇದೇ ತರ ವ್ಯವಸ್ಥೆ. ಅಂದ್ರೆ ಕೆಲಸ ಮಾಡ್ದಂಗೂ ಆಗ್ಬೇಕು, ಅವ್ರಿಗೆ ಸಂಬಳ ತಗೊಂಡಂಗೂ ಆಗ್ಬೇಕು, ಬಟ್ ಕಸ ಮಾತ್ರ ಅಲ್ಲೇ ಬಿದ್ದಿರ್ಬೇಕು, ಕಸನೂ ಹೋಗ್ಬಾರ್ದು, ಮಣ್ಣು ಹೋಗ್ಬಾರ್ದು. ಈ ತರ ದುರವ್ಯವಸ್ಥೆ ನಡೀತಾ ಇದೆ ನಮ್ಮ ಇದ್ರಲ್ಲಿ. ನೋಡಿದ್ರೆ ಏನೇ ನೋಡ್ಕೊಂಡ್ ಬಂದ್ರೆ ಬರೀ ಅದೇನೆ. ದಾರಿ ಉದ್ದಕ್ಕೂ ರೋಡ್ ಆಲೆ ಒಂದ್ ವರ್ಷ ಒಂದೂವರೆ ವರ್ಷ ಆಯ್ತು ಸ್ಟಾರ್ಟ್ ಆಗಿ ಕೆಲಸ ಕಂಪ್ಲೀಟ್ ಆಗಿಲ್ಲ, ಬರೀ ಆಮೆಗತಿಲಿ ಆಗ್ತಾ ಇದೆ. ಬಟ್ ಆದ್ರೆ ಆದ್ರೂ ರೋಡ್ ವರ್ಕ್ ನೀಟಾಗಿ ಆಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಚರಂಡಿ ಒಳಗಡೆ ಅಲ್ಲಲ್ಲೇ ನೀರು ಹೋಗ್ತಾ ಇರ್ತದೆ, ಎಲ್ಲ ಬ್ಲಾಕ್ ಆಗ್ತಾ ಇರ್ತದೆ, ಕಸಗಳನ್ನು ಅಲ್ಲೇ ಎಸಿತಾರೆ, ಅದನ್ನು ಕ್ಲೀನ್ ಮಾಡಲ್ಲ, ವಾರಗಟ್ಲೆ ತಿಂಗಳಗಟ್ಲೆ ಆದ್ರೂನು. ಅದು ನೋಡಿ ಕಸಗಳು ಅಲ್ಲಿ ಮುಂದೆ ಇದೆ, ಅದು ಫುಲ್ ಹಂಗೆ ಇರುತ್ತೆ, ಅದೆಲ್ಲ ಬಂದು ಮೋರಿ ಒಳಗೆ ಹೋಗುತ್ತೆ, ಮೋರಿ ಬ್ಲಾಕ್ ಆಗುತ್ತೆ, ಮತ್ತೆ ಅದೇ ಕೆಲಸಗಳು ನಾಲ್ಕು ದಿವಸ ನಾಲ್ಕು ದಿವಸಕ್ಕೆ ಅದನ್ನೇ ಕೆಲಸ ಮಾಡ್ತಾವ್ರೆ.
ಮಣ್ಣಾರ ಹಾಕ್ತಾರಲ್ಲ, ಮಣ್ಣಾರ ಹಾಕ್ಬಿಟ್ಟು ಒಂದು ವಿಚಾರ ಮಾಡ್ಬೇಕು.
ನೋಡಿ ಇದು ಬರುತ್ತೆ, ಆಮೆ ಗತಿಯಿಂದ ಕೆಲಸ ನಡೀತಾ ಇದೆ. ಈ ಕೆಲಸಕ್ಕೆ ನೋಡಿ ಈಗೆಲ್ಲ ಈಗೆಲ್ಲ ಒಂದು ಜೆ ಸಿ ಬಿ ಬಂತು, ನಡೀತಾ ಇರುತ್ತೆ. ಮಾತಾಡ
ಅಲ್ಲ, ಮಣ್ಣಾರ ಹಾಕ್ಬೇಕಲ್ವ ಇಲ್ಲಿ ಹೋಗರ್ಗಾದ್ರು ಬೇ.
ನೋಡೋಣ. ಸರ್ ನಮಸ್ತೆ. ಸರ್ ನಮಸ್ತೆ ಸರ್, ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ ಸರ್? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯಲಹಂಕ ತಾಲೂಕು ಅಧ್ಯಕ್ಷ ಮಾತಾಡ್ತಾ ಇದೀವಿ. ಈಗೇನು ಬೆಟ್ಟಳ್ಳಿ ರೋಡಲ್ಲಿ ಕಾಮಗಾರಿ ನಡೀತಾ ಇದೆ, ಆ ಕಾಮಗಾರಿ ಆಮೆ ರೀತಿಯಾಗಿ ಒಂದು ಇರಲಿ, ಮತ್ತೆ ಇಲ್ಲಿ ನೀರು ಸುಮಾರು ಕೆರೆ ರೂಪದಲ್ಲಿ ಏನು ಏನು ಚರಂಡಿ ನೀರೆಲ್ಲ ಬಂದು ರೋಡಲ್ಲಿ ನಿಂತಿದೆ. ಸಾರ್ವಜನಿಕರಿಗೆ ಹೋಗೋಕ್ಕಾಗ್ತಾ ಇಲ್ಲ, ಏನಿಲ್ಲ. ಆಲ್ರೆಡಿ ಬೆಳಗ್ಗೆ ಯಾರೋ ಒಬ್ಬ ಬೈಕಲ್ಲಿ ಬಿದ್ದೋಗಿ ಗಾಯ ಮಾಡಿಕೊಂಡು ಹಾಸ್ಪಿಟ್ಲ್ಗೆ ಹೋಗಿದ್ದಾನೆ ಅಂತ ವಿಚಾರ ಗೊತ್ತಾಯ್ತು. ತಕ್ಷಣ ಈ ಕೂಡಲೇ ಬಂದ್ವಿ, ವ್ಯವಸ್ಥೆ ನೋಡೋಣ ಅಂದ್ಬಿಟ್ಟು. ಆ ವ್ಯವಸ್ಥೆ ಹೆಂಗಿದೆ ಅಂದ್ರೆ ತುಂಬಾನೇ ಹಳ್ಳಗಳು ಬಿದ್ದಿದೆ, ನೀರೊಳಗಡೆ ಹಳ್ಳ ಇರೋದು ಗೊತ್ತಾಗ್ತಾ ಇಲ್ಲ. ಬಟ್ ಅದ್ರಲ್ಲಿ ಅದ್ರ ಒಳಗಡೆ ಹೋಗ್ತಾ ಇರೋಂಥ ಗಾಡಿಗಳು ಅಥವಾ ಹೋಗ್ತಾ ಇರೋಂಥ ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿಯಾಗಿ ಅಂದ್ರೆ ಇದು ನಿಮಗೆ ಕೈ ಮುರಿದೋಗಿದೆ ಅಂತ ಒಂದು ಬಂದಿದೆ. ಯಾವ ರೀತಿಯಾಗಿ ಇದನ್ನ ಕಾಮಗಾರಿ ಮಾಡ್ತಾ ಇದ್ದಾರೆ ದಯವಿಟ್ಟು ನೋಡಿ.
ಓಯ್ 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 ಓಯ್.
ಈಗ ತಾನೇ ಮೂಮೆಂಟ್ ಆಗಿದೆ ಸರ್. ಏನ್ ಸರ್, ಅವನು ಅಪ್ಡೇಟ್ ಮಾಡ್ತೇನೆ ಅಂತ ಹೇಳ್ತಾವನೆ ನೋಡಿ. ಆ ಜೈಗೆ ನಂಬರ್ಗೆ ನಾವು ಕಾಲ್ ಮಾಡಿದ್ವಿ, ಜಾಯಿಂಟ್ ಕಮಿಷನರ್ಗೆ ಫೋನ್ ಮಾಡಿದ್ವಿ. ಅವರು ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಇದನ್ನು ಅಪ್ಡೇಟ್ ಮಾಡ್ತೇನೆ ಸರ್ ಅಂದ್ಬಿಟ್ಟು ಇಮಿಡಿಯೇಟ್ಲಿ ಕಾಲ್ನ ಕಟ್ ಮಾಡಿದ್ರು. ದಯವಿಟ್ಟು ನಿರ್ಲಕ್ಷ್ಯತನ ಬೇಡ, ಜನರ ಜೀವನದಲ್ಲಿ ನೀವು ಯಾವುದೇ ಕಾರಣಕ್ಕೂ ಆಟ ಆಡೋವಂಥದ್ದು ಬೇಡ. ಯಾಕಂದರೆ ಜನರ ಜೀವನದಲ್ಲಿ ನೀವು ಆಟ ಆಡಿದ್ರೆ, ಅವರ ಪ್ರಾಣದ ಮೇಲೆ ನೀವು ಆಟ ಆಡಿದ್ರೆ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ನಿಮಗೇ ದೊಡ್ಡ ಒಂದು ಎಫೆಕ್ಟ್ ಆಗಿರ್ತದೆ. ಹಾಗಾಗಿ ದಯವಿಟ್ಟು ಇದನ್ನ ಎಚ್ಚರಿಕೆ ತಗೊಂಡು ಈ ಕೂಡಲೇ ಅದನ್ನ ಕೆಲಸನ ಮಾಡಿ ಮುಗಿಸ್ಬೇಕು ಅನ್ನೋದು ಈ ಮುಖಾಂತರವಾಗಿ ನಾವು ಕೊಡ್ತಾ ಇದ್ದೀವಿ.
ಅಂದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ, ಫುಲ್ಲು ಟ್ರಾಫಿಕ್ ಜಾಮ್. ಏಕ
ಟ್ರಾಫಿಕ್ ಜಾಮ್ ಹೇಗೆ ಹೋಗ್ತದೆ ನೋಡಿ, ಮಗು
ಈ ಮೂಲಕ ನಾನು ಹೇಳ್ತಾ
ಬೆಳಗ್ಗೆ ಸಾಯಂಕಾಲ ಒಂದೊಂದು ಒಂದೊಂದೂವರೆ ಕಿಲೋಮೀಟರ್ ಜಾಮು.
ಬರ್ತಾ ಇದೆ ಅಲ್ಲಿ, ಹೇಗಿದೆ ರಸ್ತೆ ನೋಡಿ, ಅಲ್ಲಿ ಮಗು ಬರ್ತಾ ಇದೆ. ಹಾ ನೋಡಿ ಎಲ್ಲ ಗುಂಡಿ.
ಹಾ, ನೋಡಿ ಎಲ್ಲ ಅವಸ್ಥೆಗಳು. ಇದರಲ್ಲಿ ಜಾಮ್ ಬೇರೆ, ಒಂದು ಅವರ್ ಒಂದು ಕಾಲ್ ಅವರ್ ಜಾಮ್ ಆಗುತ್ತೆ ಫುಲ್ಲು. ಬೆಳಗ್ಗೆ ಒಂದು ಎಂಟುವರೆಗೆ ಜಾಮ್ ಸ್ಟಾರ್ಟ್ ಆದ್ರೆ ಹನ್ನೊಂದು ಹನ್ನೊಂದುವರೆವರೆಗೂ ಜಾಮ್ ಇರುತ್ತೆ. ಮತ್ತೆ ಸಾಯಂಕಾಲ ಒಂದು ನಾಲ್ಕು ನಾಲ್ಕುವರೆಗೆ ಜಾಮ್ ಸ್ಟಾರ್ಟ್ ಆದ್ರೆ ಏಳುವರೆ ಎಂಟು ಗಂಟೆವರೆಗೂ ಇದೇ ತರ ಫುಲ್ಲು ಜಾಮು. ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ಜಾಮ್ ಆಗುತ್ತೆ. ಅಲ್ಲಿ ಮುಂದೆ ಹೋಗ್ತಾರೆ ಎಂ ಎಸ್ ಪಾಳ್ಯ ಇದೆ, ಎಂ ಎಸ್ ಪಾಳ್ಯದ ಹತ್ರ ಜಾಮು.
ಅಲ್ಲಿವರೆಗೂ ನಡೀತು ಸರ್. ಅಲ್ಲೆಲ್ಲ ಕೇಳೋಣ ಯಾಕೆ ಈ ಥರ ವ್ಯವಸ್ಥೆ ಆಗ್ಬಿಟ್ಟಿದೆ ಅವ್ರು.
ಇದೇ ಅವಸ್ಥೆ. ಅಂದ್ರೆ ಕಾಮಗಾರಿ ಸರಿಯಾಗಿ ಮಾಡಿದ್ರೆ ಇಷ್ಟೊತ್ತು ಯಾವಾಗಲೂ ಕೆಲಸ ಮುಗಿಬೇಕಾಯ್ತು.
ಅವ್ರಿಗೆ ಇಲ್ದಿದ್ಮೇಲೆ ನಮಗೇನು ಸಹ ಸಾಮಾನ್ಯ ಜನರು ಈಗ ನಾವ್ ಹೇಳ್ತೀವಿ ನಿಜವಾಗ್ಲು ಸಾಮಾನ್ಯ ಜನರು ದಯವಿಟ್ಟು ನಿಮ್ ಕೈ ಮುಗಿತೀನಿ ಕಣ್ರಯ್ಯ, ಕೇಳ್ರಯ್ಯ ಪ್ರಶ್ನೆ, ಅಧಿಕಾರಿಗಳನ್ನ ಎಚ್ಚರಿಸಯ್ಯ.
ಸರ್ಕಾರಿ ಜವಾಬ್ದಾರಿ ಬೇಜವಾಬ್ದಾರಿತನ ಜಾಸ್ತಿ ಆಗಿದೆ. ಬೇಜವಾಬ್ದಾರಿ
ಹೋ, ನಮಗಂತೂ ಬಾಯಿ ಬಡ್ಕೊಂಡ್ಬಿಟ್ಟಿದೀವಿ ನಾವಂತೂ. ಏನೋ ಜನ ಇನ್ನೊಂದೇನು ಅನ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ, ಇವ್ರು ಯಾರು ಏನು ಇವ್ರಿಗೆ ತಲೆ ಕೆಟ್ಟಿದ್ಯಾ ಅಥವಾ ಅವ್ರು ಏನೋ ಜನಸೇವೆ ಅಂತ ಬಂದವ್ರೆ, ಏನ್ ಜನಸೇವೆ ಅಂತಾನೆ ಮಾಡಕ್ ಬಂದಿದ್ದೀವಿ, ನಮ್ಗೇನು ಅದ್ರ ಬಗ್ಗೆ ಅದೇನೋ ಹೇಳ್ತಾರಲ್ಲ ಈ ನಿಜವಲ್ಲೂ ನಮ್ಗಂತೂ ಅದು ಬೇಜಾರಾಗ್ಬಿಟ್ಟಿದೆ. ದಯವಿಟ್ಟು ಜನಸಾಮಾನ್ಯರು ಈ ಕೂಡಲೇ ಅದನ್ನ ಎಚ್ಚೆತ್ಕೊಂಡು ಅವ್ರನ್ನ ಪ್ರಶ್ನೆ ಅಂತ ಕೇಳುವಂತ ಪ್ರಜ್ಞಾವಂತರಾಗ್ಲಿ, ಪ್ರಶ್ನಾವಂತರಾಗ್ಲಿ ಅಂತ ಈ ಮೂಲಕ ನನಗೂ ಬೇಜಾರಾಗ್ಬಿಟ್ಟಿದೆ. ಅದಕ್ಕೆ ಈ ಮಾತನ್ನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಈ ಕೆಲಸನ ಮಾಡಬೇಕು ಅಂತ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಈ ಲೈವ್ನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ.
ಆಗ್ರಹ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಜೈ. ಅಧಿಕಾರಿಗಳು.